Pavan Singh Nargundkar ಅಂತೇಳಿ, ನಾ ಆಟೋ ಚಾಲಕ. ಗೌರ್ಮೆಂಟ್ನವ್ರು ಕರೆಕ್ಟ್ ಮಾಡ್ಬೇಕು ಅದನ್ನು. ಯಾಕಂದ್ರೆ ಪ್ರತಿನಿತ್ಯ ರೇಟ್ ಜಾಸ್ತಿ ಮಾಡ್ತಾರೆ. ರೇಟ್ ಜಾಸ್ತಿ ಮಾಡಿದ್ರಂದ್ರೆ ಆಟೋಮೆಟಿಕ್ಕಾಗಿ ಎಲ್ಲ ಪ್ರತಿಯೊಂದು ಬೆಲೆನೂ ಜಾಸ್ತಿ ಆಗಿಬಿಡ್ತೈತಿ. ಕಾಳು ಕಡಿ ತರಕಾರಿಯಿಂದ ಹಿಡಿದು ಮೊದಲು ನಾವು 10-20 ರೂಪಾಯಿದಾಗ ನಾವು ತರುವಂಥ ತರಕಾರಿ ಇವತ್ತಿಗೆ 100 ರೂಪಾಯಿ ಬಂದಿದೆ. ಅದಕ್ಕೆ ಮಾಡೋದು ಗೌರ್ಮೆಂಟ್ನವರು. ಎಲ್ಲಿ ಎಲ್ಲಿ ಕಟ್ ಮಾಡ್ಬೇಕಂತ ಕಟ್ ಮಾಡಿದರೆ ಜನರಿಗೆಲ್ಲ ಒಳ್ಳೇದಾಗುತ್ತೆ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಅವರು ತಿನ್ನೋದು ಅನ್ನನೇ, ನಾವು ತಿನ್ನೋದು ಅನ್ನನೇ, ಮತ್ತು ಬೇರೆ ಏನಿಲ್ಲ. ಅವ್ರಿಗೆ ಗೊತ್ತಾಗುತ್ತೆ ಅವ್ರ ಮನೇಲಿ ತಿನ್ನೋದು ಅನ್ನ ಅಂತಂದ್ರೆ ಪ್ರತಿದಿನ ತಿನ್ನೋರು ಸಾಮಾನ್ಯ ಜನ ತಿನ್ನೋದು ಅನ್ನನೇ. ಅವ್ರಿಗೆ ಅದು ಕಟ್ ಮಾಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ ನಾ ಏನು ತಿಂತೀನಿ, ಜನರು ಏನು ಕೊಡ್ತಾರೆ ಅಂತೇಳಿ. ಅದ್ರ ಮೇಲೆ ವಿಚಾರ ಮಾಡಿ ರಾಜ್ಯ ಸರ್ಕಾರದವರು ಈಗ ನೀವು ಸೈಬರ್ ಕ್ರೈಮ್ ಅಂತಾರಲ್ಲ ಸರ್, ಅದನ್ನ ಸೈಬರ್ ಕ್ರೈಮ್ ಮಕ್ಕ ಮುಚ್ಕೊಂಡಿರ್ತಾರೆ, ಇವರು ಮಕ್ಕ ತಕ್ಕೊಂಡು ಮಾಡ್ತಾರೆ ಸರ್. PS open ಆಗಿ ಮಾಡ್ತಾರೆ. ಇದನ್ನ ಹಿಡಿಯೋರು ಯಾರೂ ಇಲ್ಲ, ಇದನ್ನ ಹಿಡಿಬೇಕು.
ಲಕ್ಷ್ಮೀಬಾಯಿ ಕಾಂಬ್ಳೆ. ಏನು ಅನ್ಗಿಲ್ಲ, ಎಣ್ಣೆ ತುಟ್ಟಿ, ಬ್ಯಾಳೆ ತುಟ್ಟಿ, ಎಲ್ಲ ತುಟ್ಟಿ. ಏನು ಬದುಕೋದು ಬಡವ್ರು? ಹಾಂ, ಬ್ಯಾಳೆ ತುಟ್ಟಿ, ಎಣ್ಣೆ ತುಟ್ಟಿ, ಬದುಕೋದು ಹೆಂಗೆ ನಾವು ಬಡವ್ರು ದುಡ್ಕೊಂಡು ತಿನ್ನೋರು? ಏನು ಅನುಕೂಲ ಆಗಿಲ್ಲ, ಹೊರೆ ಆತು. ನಮ್ಮ ದುಡ್ಕೊಂಡು ತಿನ್ನೋರಿಗೆ ಹೊರೆನ ಅದ. ಹಾಂ, ನಮ್ಮ ದುಡ್ಕೊಂಡು ತಿನ್ನೋರಿಗೆ ಭಾರನ ಆತದ. ಸ್ವಲ್ಪ ಕಡಿಮೆ ಮಾಡಿರಿ ಬಡವ್ರು ಬದುಕಂಗೆ ಅಂತೇಳಿ ಕೇಳ್ಕೊತೇವೆ. ಒಂದು ಸೈಡ ಉಚಿತ, ಒಂದು ಸೈಡ ಬೆಲೆ ಏರಿಕೆ, ಏನು ಉಪಯೋಗ ಇಲ್ಲ. ಏನು ದುಡ್ಕೊಂಡು ತಿನ್ನೋರು ನಾವು ಬದುಕ್ಬೇಕು ಹೆಂಗೆ? ಅನುಕೂಲ ಮಾಡ್ಯಾರ, ಒಂದು ಸರಿ ಅನುಕೂಲ ಮಾಡ್ಯಾರ, ಒಂದು ಸರಿ ಏರ್ಸ್ಯಾರ. ಐದ ಅನುಕೂಲ, ಇಂತೆಂಥ ಅನುಕೂಲ? ಅದು ಒಂದು ತಿಂಗಳು ಬರ್ತೈತೆ, ಒಂದು ತಿಂಗಳು ಬರಲ್ಲ.
ಅಲ್ಲ, ಒಂದ್ ಕಡೆ ಫ್ರೀ ಅಂತ ಮಾಡ್ಬಿಟ್ರಲ್ರಿ ಬಸ್, ಅದ್ರದ್ದೆಲ್ಲ ನಿಮ್ಗೆ ಅನುಕೂಲ ಆಗೈತಲ್ಲ?
ನಮಗೆ ಅನುಕೂಲ ಆಗೈತಿ. ಅದ ಫ್ರೀಯಾಗಿ ಆಗಿ ಉಪಯೋಗ ಏನಿಲ್ಲ.
ಮತ್ತೀಗ
ದುಡ್ಡು ಕೊಟ್ಟು ಹೋಗೋದು ಚಲೋ ಐತಿ. ಏನು ಉಪಯೋಗ ಏನ ಇದು? ಒಂದು ಏರಿಕೆ ಎಲ್ಲ ಏರ್ಕಸ್ಕೊಂಡ್ ಕುಂತಾರ, ಉಪಯೋಗ ಏನೈತಿ? ಹಾಂ, ಅದು ದುಡ್ಡು ಕೊಟ್ಟು ಹೋಗೋದು ಚಲೋ ಇತ್ತಲ್ಲ, ಫ್ರೀ ಮಾಡೇನು ಉಪಯೋಗ ಇಲ್ಲ.
ನನ್ನ ಹೆಸರು ಹನುಮಂತಪ್ಪ. ಈಗಿನ ದುನಿಯಾ ಅಂದರೆ ಕರ್ನಾಟಕದ ಬಗ್ಗೆ ಹೇಳ್ಬೇಕಂದ್ರೆ, ಈ 5 ಗ್ಯಾರಂಟಿ ಕೊಟ್ಟಿದ್ದಾರಲ್ಲ ಗೌರ್ಮೆಂಟ್ದವರು, ಆ ಗ್ಯಾರಂಟಿ ಸಲುವಾಗಿ ಹಣ ಕೂಡಿಸ್ಬೇಕಾಗಿದೆ ಅವರಿಗೆ.
ಹಾಂ ಸರ್. ಹ್ಮ್ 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 ಹ್ಮ್
ಅದೇನು ಅವ್ರ ಮನೆಯಿಂದ ಕೊಡೋದಿಲ್ಲ, ಅದಕ್ಕೆ ಬೆಲೆ ಏರಿಕೆ ಮಾಡಲೇಬೇಕಾಗ್ತದೆ. ಉಚಿತ ಅಂತ ಕೊಟ್ಟು ಅದಕ್ಕೆ ಬೆಲೆ ಏರಿಕೆ ಆಗ್ತಾಯಿದೆ. ಅದು ಅಂದರೆ ಜನರ ಮೇಲೆ ಹೊರೆ ಬೀಳ್ತದೆ.
ಹ್ಮ್ ಹ್ಮ್. ಅಲ್ಲ, ಅದು ಹೊರೆ ಹಾಕೋದು ಮುಖ್ಯ ಇತ್ತಾ ಅಂತ ಸರ್ಕಾರಕ್ಕೆ?
ಈ ಹೊರೆ ಹಾಕೋದು ಮುಖ್ಯ ಇದ್ದಿದ್ದಿಲ್ಲ. ಯಾಕಂದರೆ ಈ ಉಚಿತವನ್ನು ಕೊಟ್ಟು ಹಾಕಬೇಕಾಗಿದೆ. ಅವತ್ತು ಉಚಿತ ಕೊಡ್ಲಿಕ್ಕಂದ್ರೆ ಹಾಕೋ ಜರುತ್ತಿದ್ದಿಲ್ಲ. ಈ ಉಚಿತವನ್ನು ಕೊಟ್ಟು ಕೊಡೋದೇ ಸರಿಯಲ್ಲ ಮುಖ್ಯ.
ಯಾಕೆ ಹಂಗೆ ಹೇಳ್ತೀರಾ?
ಹೌದು, ಉಚಿತ ಈಗ ನೋಡಿ, ಪ್ರತಿಯೊಬ್ಬ ಏನು ಕೆಲಸ ಮಾಡ್ತಾನೆ ಅದಕ್ಕೆ ರೊಕ್ಕ ಕೊಡಲೇಬೇಕು. ಪುಕ್ಕಟೆ ಯಾವುದು ಮಾಡಿಕೊಳ್ಳೋದು ಸರಿಯಲ್ಲ, ಅದು ಮೊದಲೇದ ಧರ್ಮ. ಅದಕ್ಕೆ ಏನು ಕೆಲಸ ಮಾಡ್ತಾರೆ ಅದಕ್ಕೆ ಈಗ ಬಸ್ನ ಫ್ರೀ ಪುಕ್ಕಟೆ ಹೋಗ್ತಾರೆ, ಸುಮ್ಮನೆ ಫ್ರೀ ಐತೆ ಅಂತೇಳಿ ಬೇಕಾದಲ್ಲಿ ಓಡಾಡ್ತಾರೆ. ನೆಸೆಸಿಟಿ ಇದ್ದರೂ ಇಲ್ಲಿಕಂದ್ರೂ ಓಡಾಡ್ತಾರೆ. ಹೀಗಾಗಿ ಅದು ಉಚಿತ ಆಗೋದಿಲ್ಲ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.